ನೋಡಿ, ನಾವು ದಿಂಬು ಕವರ್ನ ಈಗ ಹೊಲ್ಕೊಂಡಿದ್ದೀವಲ್ಲ, ಹೊಲ್ಕೊಂಡು ಇಷ್ಟು ಓಪನ್ ಬಿಟ್ಟಿದ್ದೀವಿ. ಫುಲ್ಲು ನಾವು ಹೊಲ್ಕೊಂಡಿರೋದನ್ನ ಇಷ್ಟು ಓಪನ್ ಬಿಟ್ಟಿದ್ದೀವಿ. ಇದಕ್ಕೆ ನೋಡಿ ರಾಗಿ ತುಂಬಿಕೊಳ್ಬೇಕು. ನೀವು ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ನಾನು ಚೆನ್ನಾಗಿರೋ ಕ್ಲೀನಾಗಿರೋ ರಾಗಿ ತೊಗೊಂಡು ಬನ್ನಿ. ಯಾಕಂದರೆ ಮಗುಗಲ್ವಾ ಧೂಳು ಗಲೀಜು ಏನು ಬೇಡ. ನಾನು ಕ್ಲೀನ್ ಮಾಡಿರೋ ರಾಗಿ ತೊಗೊಂಡು ಬಂದೆ ಅರ್ಧ ಕೆ ಜಿ. ನಾನು ಇದನ್ನ ಇಟ್ಕೊಳ್ತೀನಿ. ನನ್ನ ಹತ್ರ ಸಣ್ಣದೊಂದು ಹಾಲ್ಕಿ ಪೆನಾಯಿಲು ಅಂತಾರಲ್ಲ ಅದಿದೆ. ಅವಾಗೆಲ್ಲ ಸೀಮೆಎಣ್ಣೆ ಬಳಸೋಕ್ಕೆಲ್ಲ ತುಂಬ ಬಳಸೋರು, ಇವಾಗಿಲ್ಲ ಅಷ್ಟು. ನಾನು ಅದರಲ್ಲಿ ಇದು ಫುಲ್ಲು ತುಂಬ್ಕೊಳ್ತೀನಿ. ತುಂಬ ತುಂಬ್ಕೊಳ್ಳೋದು ಬೇಡ, ಸ್ವಲ್ಪ ತುಂಬಿಕೊಂಡ್ರೆ ಸಾಕು. ನೀವು ಇದಿಲ್ಲ ಅಂದೋರು ನೋಡಿ, ಇದು ನೀಟಾಗಿ ಎಷ್ಟು ನೀಟಾಗಿ ಹೋಗ್ತಾ ಇದೆ. ಇದಿಲ್ಲ ಅಂದೋರು ನೋಡಿ ತೋರಿಸ್ತೀನಿ ನಾನು. ಇದಿಲ್ಲ ಅಂದರೂ ಪರವಾಗಿಲ್ಲ, ಕೆಳಗಡೆ ಒಂದು ತಟ್ಟೆ ಇಟ್ಕೊಂಬಿಡಿ, ಚೆಲ್ಲುತ್ತೆ ಅಂತ. ಸಣ್ಣದು ಕಾಫಿ ಕುಡಿತೀರಲ್ಲ ಆ ಥರ ಸಣ್ಣದು ಲೋಟ ಇಟ್ಕೊಳ್ಳಿ. ಲೋಟ ಇಟ್ಕೊಂಡು ನೋಡಿ ನಿಧಾನವಾಗಿ ಈ ಕೈ ಹಿಡ್ಕೊಳ್ಳಿ. ಈ ಕೈ ಹಿಡ್ಕೊಂಡು ಈಗ ಹಾಕ್ಕೊಂಡು ಬನ್ನಿ, ಆವಾಗ ಚೆಲ್ಲಲ್ಲ ನೋಡಿ. ಫುಲ್ಲು ತುಂಬಿಸಿ ಇದಕ್ಕೆ ಅರ್ಧ ಕೆ ಜಿ ಹಿಡಿಯುತ್ತೆ. ಮಗು ತಲೆ ನೀಟಾಗಾಗತ್ತೆ. ನಾನು ನಮ್ಮ ಕೃಷ್ಣನಿಗೆ, ವಾಗ್ಮಿಗೆ ಎಲ್ರಿಗೂ ಮಾಡಿದ್ದೆ, ನನ್ನ ಮೊಮ್ಮಕ್ಕಳಿಗೆ. ಇವಾಗ ನಮ್ಮ ಅಣ್ಣನ ಮಗುಗೆ ಮಾಡಿಕೊಡೋಣ ಅಂತ ಅದೇ ಹೇಳಿದ್ನಲ್ಲ, ಆನ್ಲೈನಲ್ಲಿ ಆರುನೂರು ರೂಪಾಯಿ ಅಂತೆ ಇದು. ಆದರೆ ಸ್ವಲ್ಪ ಫ್ಯಾನ್ಸಿಯಾಗಿತ್ತು. ಇದು ಏನು ಫ್ಯಾನ್ಸಿ ಏನಕ್ಕೆ ಬೇಕು ಆರುನೂರು ರೂಪಾಯಿ ಕೊಡೋದು? ಅರ್ಧ ಕೆ ಜಿ ನಲ್ವತ್ತು ಮೂವತ್ತು ನಲ್ವತ್ತು ರೂಪಾಯಿ ತೊಗೊಂಡ್ರು ರಾಗಿ. ನಾನು ಸಾಮಾನು ಜೊತೇಲಿ ತಂದೆ, ಹಾಗಾಗಿ ನನಗೆ ಅದು ಸಪ್ರೇಟಾಗಿ ದುಡ್ಡು ಗೊತ್ತಿಲ್ಲ ಎಷ್ಟು ಅಂತ. ಅರ್ಧ ಕೆ ಜಿ ರಾಗಿ, ಮನೇಲಿರೋ ಬಟ್ಟೆ, ಮಿಷಿನ್ ಇಲ್ಲ ಅಂದರೆ ಕೈಯಲ್ಲೇ ಹೊಲ್ಕೊಬೋದು. ನನ್ನ ಕೈಯಲ್ಲಿ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಎಲ್ಲರ ಮನೇಲೂ ಮಿಷಿನ್ ಇರಲ್ಲ ಅಲ್ವಾ, ಹೊಲಿಯೋ ಹೊಲಿಯ ಹೊಲಿಗೆ ಮಿಷಿನು ಎಲ್ಲರ ಮನೇಲೂ ಹೊಲಿಗೆ ಮಿಷಿನ್ ಇರಲ್ಲ. ಹಾಗಾಗಿ ಕೈಯಲ್ಲೇ ಹೇಗೆ ಹೊಲ್ಕೊ ಹೊಲಿಯೋದು ಅಂತಲೂ ನಾನು ತೋರಿಸ್ಕೊಡ್ತೀನಿ. ಆರಾಮಾಗಿ ಮಾಡ್ಬೋದು. ಮಗು ತಲೆ ನೀಟಾಗಿರುತ್ತೆ, ಸೊಟ್ಟ ಪಟ್ಟ ಆಗಲ್ಲ, ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಕೃಷ್ಣನ ನಾನು ಇನ್ನೂ ಮುಖ ತೋರಿಸಿರ್ಲಿಲ್ಲ, ಹಿಂದೆಯಿಂದ ತೋರಿಸುವಾಗ್ಲೇ ಎಲ್ಲರೂ ಕಮೆಂಟಲ್ಲಿ ಹೇಳಿದರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಕೃಷ್ಣನ ತಲೆ ಅಂತಿದ್ರು. ಹಾಗಾಗಿ ನೀಟಾಗಿರುತ್ತೆ ತಲೆ, ರಾಗಿ ದಿಂಬು. ಇದರಲ್ಲಿ ಒಬ್ರೊಬ್ಬರು ಸಾಸಿವೆನೂ ಹಾಕ್ತಾರೆ, ಆದರೆ ಸಾಸಿವೆಗಿಂತ ರಾಗಿ ಬೆಸ್ಟು ಅಂತ ನನ್ನ ಐಡಿಯಾ. ಹಳೇ ಕಾಲದಲ್ಲೆಲ್ಲ ಹೀಗೆ ಮಾಡ್ತಾಯಿದ್ರು, ನಮಗೆ ಮಾಡಿದಾರ ಇಲ್ವ ನೆನಪಿಲ್ಲ ನಮಗೆ. ನಾವು ಮಾತ್ರ ತುಂಬ ಮಾಡಿದ್ದೀನಿ, ನಾನು ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀನಿ. ಯಾರಿಗೂ ಕೆಲವೊಬ್ರು ಗೊತ್ತಿರಲ್ಲ, ಹಾಗಾಗಿ ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀನಿ. ನನ್ನ ಫ್ರೆಂಡ್ ಮಕ್ಕಳಿಗೆ, ನನ್ನ ಮೊಮ್ಮಕ್ಳಿಗೆ ಮಾಡಿದ್ದೀನಿ. ಈಗ ನಮ್ಮ ಅಣ್ಣನ ಮಗಳದ್ದು ಮಾಡ್ತಾಯಿದ್ದೀನಿ. ಹಾಗೆ ನನಗೊಂದು ವೀಡಿಯೋ ಆಗುತ್ತೆ ಅಂತ ನೋಡಿ. ಅರ್ಧ ಕೆ ಜಿ ರಾಗಿ ಇಡ್ಸುತ್ತೆ. ನಾವು ಹೀಗೆ ಮಾಡಿ ಅರ್ಧ ಕೆ ಜಿ ಫುಲ್ ಹಿಡಿಯುತ್ತೆ.
ಲಾಸ್ಟಲ್ಲಿ ಕವರೇ ತುಂಬಿಡಿ, ಈ ಥರ ಕವರೇ ಹಾಕ್ಬಿಟ್ಟು ಫುಲ್ಲು ಹಿಂಗೆ ಬಗ್ಗಿಸ್ಬಿಡಿ. ಫಸ್ಟ್ ಇದ್ದಾಗ ಬಗ್ಸೋಕೆ ಕಷ್ಟ, ಇಲ್ಲ ನೀವು ಬೇರೆ ಒಂದು ಕವರ್ ತೊಗೊಂಡು ಮಾಡ್ಬೋದು. ನೋಡಿ ನೋಡಿ ನೀಟಾಗಾಯ್ತು. ನೋಡಿ ನೀಟಾಗಾಯಿತು. ಇವಾಗ ಇದನ್ನು ಹೊಲ್ಕೊಳ್ಳೋಣ ನಾವು. ತುಂಬ ದಪ್ಪನೂ ಹಾಕಬೇಡಿ, ಇಷ್ಟು ಅರ್ಧ ಖಾಲಿ ಇದ್ದರೆ ಸಾಕು. ನೋಡಿ ಇಷ್ಟು ಅರ್ಧ ಖಾಲಿ ಇರಲಿ. ಇವಾಗ ಒಂದು ಸೂಜಿ ದಾರ ತಗೊಳ್ಳಿ. ಸೂಜಿ ದಾರ, ಒಂದು ಸೂಜಿ ದಾರ ತಗೊಳ್ಳಿ. ಒಂದೆಳೆನೋ ಎರಡೆಳೆನೋ ಪೋಣಿಸ್ಕೊಳ್ಳಿ, ಒಂದು ಸ್ವಲ್ಪ ಸಾಕು. ಕೈಯಲ್ಲಿ ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಅಷ್ಟೇ ನಾನು. ಎಲ್ರಿಗೂ ಹೊಲಿಯೋಕ್ಕೆ ಬರುತ್ತೆ, ನಿಂದೇನು ಮಹಾ ಅಂತ ಹೇಳಬೇಡಿ. ಕೆಲವ್ರು ಗೊತ್ತಿಲ್ದಿರೋರ್ಗೆ ನಾನು ಹೇಳ್ತಿರೋದು. ತುಂಬ ಜನ ಆ ಥರನೂ ಹೇಳ್ತಾರಲ್ವ, ಅಯ್ಯ ಇದೇನು ಹೊಲ್ಕೊಡೋದು ನೀನೇ ಹೇಳ್ಕೊಡ್ಬೇಕಾ ಅಂತಾರೆ. ಗಂಟು ಹಾಕ್ಕೊಂಡೆ, ಗಂಟು ಹಾಕ್ಕೊಂಡು ನೋಡಿ ಇದಿದೆಯಲ್ಲ, ಇಲ್ಲಿ ಮೇಲೆ ನಾನು ಅಂಚು ಹೊಲ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಒಳಗಡೆ ಫೋಲ್ಡ್ ಮಾಡಿಬಿಡಿ, ಇದನ್ನು ಒಳಗಡೆ ಫೋಲ್ಡ್ ಮಾಡ್ಕೊಳ್ಳಿ ಒಂದು ಲೈನು ಕ್ಲೀನಾಗಿ ಕಾಣಿಸ್ಲಿ ಅಂತ. ನೋಡಿ ಈ ಥರ ಕ್ಲೀನಾಗಿ ಕಾಣಿಸೋ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಸ್ಟಾರ್ಟಿಂಗಿನ ಒಂಚೂರು ನಾವೆಲ್ಲಿ ಓಪನ್ ಬಿಟ್ಟಿದ್ದೀವಿ ಅಲ್ಲಿ ಈಗ ಹೊಲ್ಕೊಂಡು ಸೂಜಿ ಮೇಲಿಂದ ಬರಲಿ, ದಾರ ಸೂಜಿ ಮೇಲೆ ಹೀಗೆ ದಾರ ಬರಲಿ. ಆವಾಗ ನಮಗೆ ನೀಟಾಗಿರುತ್ತೆ ಹೊಲಿಗೆ, ಮತ್ತು ಎಲ್ಲೂ ಒಂದು ಕಾಳು ರಾಗಿನೂ ನಮಗೆ ಬಿಚ್ಚೋಗಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ. ಸುಮ್ಮನೆ ಹೊಲಿಗೆ ಹಾಕ್ಕೊಂಡು ಹೋಗಬೇಡಿ. ಒಬ್ರೊಬ್ರು ಹೀಗೆ ಹೊಲಿಗೆ ಹಾಕ್ತಿರಲ್ಲ, ಹೀಗೆ ಈ ಥರ ಹೊಲಿಗೆ ಹಾಕಬೇಡಿ. ಅದು ರಾಗಿ ಹೊರ್ಗಡೆಯಿಂದ ಬರೋಕ್ಕೆ ಸಾಧ್ಯ ಇರುತ್ತೆ. ಒಂದೊಂದು ರಾಗಿ ಸಣ್ಣ ಅಲ್ವಾ, ಹಾಗಾಗಿ ಹೊರ್ಗಡೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ಹೊಲಿಗೆ ಹಾಕಿ ನೋಡಿ, ಫಿನಿಶಿಂಗು ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಒಂದು ರಾಗಿನೂ ಬರಲ್ಲ. ನೀವು ಈ ಥರನೇ ಫುಲ್ಲು ಹೊಲ್ಕೊಳ್ಬೋದು. ಅಕಸ್ಮಾತ್ ನಿಮಗೆ ಮಿಷಿನ್ ಇಲ್ಲ, ನಾವೇನು ಮಾಡೋದು ಅಂತ ಅಂದರೆ ನೀವು ಕೈಯಲ್ಲಿ ಈ ಥರ ಹೊಲ್ಕೊಳ್ಬೋದು. ಸುತ್ತನೂ ಹೊಲ್ದಿರೋದು ಅಂತಲೂ ಕಾಣಿಸಲ್ಲ. ನಾನು ಫುಲ್ ಫಿನಿಶಿಂಗ್ ಆಗಲಿ ನೋಡಿ ತೋರಿಸ್ತೀನಿ ನಾನು. ಒಂಚೂರು ನಾವು ಎಲ್ಲಿ ಹೊಲ್ದಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೂಜಿ ಹಿಂಗೆ ಚುಚ್ಕೊಂಡು ಸೂಜಿ ಮೇಲೆ ದಾರ ತಗೊಳ್ಳಿ. ಹಿಂಗೆ ಸೂಜಿ ಮೇಲೆ ದಾರ ತೊಗೊಂಡು ಬಂದರೆ ತುಂಬ ನೀಟಾಗಿರುತ್ತೆ ಫಿನಿಶಿಂಗು.
ಸುಮ್ಮನೆ ಆನ್ಲೈನಲ್ಲಿ ಸಿಗುತ್ತೆ ಹೌದು, ನಮಗೇನು ನಮಗೆ ಬರುತ್ತೆ ಅದನ್ನು ನಾವು ಮನೇಲಿ ಮಾಡಿಕೊಂಡ್ರೆ ನಮಗೂ ಖುಷಿ ಅಲ್ವಾ. ಇವಾಗ ನಾನು ನಮ್ಮ ಅಣ್ಣನ ಮಗಳಿಗೆ ಇದು ಮಾಡಿಕೊಡ್ತಾ ಇದ್ದೀನಿ, ಅವಳು ಎಷ್ಟು ಅಯ್ಯೋ ನಮ್ಮ ಅತ್ತೆ ಮಾಡಿಕೊಟ್ರು ಅಂತ ಎಷ್ಟು ಖುಷಿ ಪಡ್ತಾಳೆ. ಇಲ್ಲ ನಮ್ಮ ಮಕ್ಳಿಗೆ ಮಾಡಿದ್ರೆ ಅಯ್ಯೋ ನಮ್ಮಮ್ಮನೇ ಮಾಡಿದ್ರು ಅಂತ ಹೇಳ್ಬೋದಲ್ವ. ಅಷ್ಟು ಚೆನ್ನಾಗಿರುತ್ತೆ ಮತ್ತು ಖುಷಿ ಆಗುತ್ತೆ. ನಮ್ಗೇನು ಬರುತ್ತೆ ಅದನ್ನು ನಾವು ಮಾಡೋಣ, ಬರದೇ ಇದ್ದಿದ್ದನ್ನ ನಾವು ಆನ್ಲೈನಲ್ಲಿ ತರಿಸ್ಕೊಳ್ಳೋಣ. ನಮಗೆ ಗೊತ್ತಿಲ್ಲಪ್ಪ ಇದನ್ನು ಮಾಡೋದಕ್ಕೆ ಅಂದಾಗ ನಾವು ಆನ್ಲೈನಲ್ಲಿ ತರಿಸ್ಕೊಳ್ಳೋಣ, ಬರೋದನ್ನ ಯಾಕೆ ತರಿಸ್ಕೊಬೇಕು ಅಲ್ವಾ. ನೋಡಿ, ತುದಿನೂ ಅಷ್ಟೇ ಒಂದು ಎರಡು ಮೂರು ಥರ ಮಾಡ್ಕೊಳ್ಳಿ. ತುದಿಲೂ ಎರಡು ಮೂರು ಹೊಲಿಗೆ ಹಾಕ್ಕೊಳ್ಳಿ ಮೇಲೆ ಅಂಥೇಳಿ. ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿರುತ್ತೆ ಗೊತ್ತಾ. ಅದೇ ಕಲರ್ ಸ್ವಲ್ಪ ದಾರ ತಗೊಳ್ಳಿ, ನೀಟಾಗಿರಲಿ. ಮಾಡೋ ಕೆಲಸನ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಏನಾದರೂ ಒಂಚೂರು ನಾವು ಹೊಲಿಗೆ ಹಾಕಿದ್ದೀವಿ ಅಂತ ಎಲ್ಲಾದರೂ ಗೊತ್ತಾಗುತ್ತಾ ನೋಡಿ. ನೋಡಿ, ನಾವೀಗ ಮಲಗಿಸಿದ್ರೆ ಮಗುನ ಮಗುನ ಈಗ ಮಲಗಿಸಿದ್ರೆ ಅದು ರಾಗಿ ಅಲ್ಲಾಡುತ್ತೆ. ಈಗ ಮಗು ಹೇಗೆ ತಿರುಗುತ್ತೆ ಹಾಗೆ ತಲೆ ಇಡ್ಬೋದು. ಮಗುನ ತೋರ್ಸೋಣ ಅಂದರೆ ಇನ್ನೂ ಪುಟ್ಟ ಮಗು, ಮೂರು ದಿವಸ ಆಗಿರೋದಷ್ಟೇ ಮಗುಗೆ. ಇದ್ರ ಮೇಲೆ ಬೇಕಾದ್ರೆ ಒಂದು ಪಿಲ್ಲೋ ಕವರ್ನ ನೀವು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಯಿತು. ಮಗು ಹೀಗೆ ತಲೆ ಹೀಗೆ ಹೀಗೆ ಅಲ್ಲಾಡಿದ್ರೂ ಅದು ಶೇಪ್ ಆಗುತ್ತೆ. ಮಗು ತಲೆ ಇಲ್ಲಿರುತ್ತೆ, ರಾಗಿ ಇಲ್ಲಿ ಅಲ್ಲಾಡಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ ಪಿ ರಾಗಿ ಪಿಲ್ಲೋ. ನೋಡಿದ್ರಲ್ಲ, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೋಡಿ ಈ ಥರ. ಅದಕ್ಕೆ ನೋಡಿ ಇವಾಗ ಧೂಳಿದ್ರೆ ಇದ್ರೊಳಗಡೆಯಿಂದ ಬರೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಧೂಳು ಬೇಡ ಅಂತ ಚೆನ್ನಾಗಿರೋ ರಾಗಿ ಹಾಕ್ಕೊಳ್ಳಿ ಅಂತ ನಾನು ಹೇಳಿದ್ದು. ಪಿಲ್ಲೋ ಕವರ್ ಹೊಲಿಯೋದೇಗೆ, ಕೈಯಲ್ಲಿ ಹೊಲಿಯೋದೇಗೆ, ರಾಗಿ ತುಂಬೋದೇಗೆ, ರಾಗಿ ಪಿಲ್ಲೋ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.